ನಮಸ್ಕಾರ ವೀಕ್ಷಕರೇ, ಗುಡ್ ಹೆಲ್ತ್ ನೇರ ಪ್ರಸಾರ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೌಖ್ಯ ಸೊರಬ. ಇವತ್ತಿನ ಗುಡ್ ಹೆಲ್ತ್ ವಿಶೇಷ ಕಾರ್ಯಕ್ರಮದಲ್ಲಿ ಒಂದು ಪ್ರಮುಖವಾದ ಕಾನ್ಸೆಪ್ಟ್ ಬಗ್ಗೆ ಹೇಳೋದಕ್ಕೆ ಅಂತ ನಾವು ಬಂದಿದ್ದೀವಿ. ಇದಕ್ಕೆ ಅಂತಾನೆ ವಿಶೇಷವಾದಂಥ ಅತಿಥಿ ಕೂಡ ನಮ್ಮ ಜೊತೆಗಿದ್ದಾರೆ. ಈ ಮೊಮೋಗ್ರಾಫ್ ಅನ್ನುವಂಥ ಒಂದು ಕಾನ್ಸೆಪ್ಟ್ ಬಗ್ಗೆ ಕೆಲವರು ಕೇಳಿರ್ಬೋದು, ಇನ್ನು ಕೆಲವರು ಕೇಳ್ದೇನೂ ಇರ್ಬೋದು. ಇದಕ್ಕೆ ಸಂಬಂಧಪಟ್ಟಂತೆ ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಯೂಟ್ಯೂಬಲ್ಲಿ ಕೂಡ ಮಾಹಿತಿ ಸಿಗ್ತಾ ಇದೆ. ಆ ಮಾಹಿತಿಯನ್ನ ನಿಮಗೆ ತಲುಪಿಸುವಂಥ ಕೆಲಸವನ್ನ ನಮ್ಮ ಜೊತೆಗೆ ಇರುವಂಥ ಒಬ್ಬ ವಿಶೇಷ ಅತಿಥಿ ಮಾಡ್ತಾ ಇದ್ದಾರೆ. ಜೊತೆಗೆ ಒಂದು ಪುಸ್ತಕವನ್ನು ಕೂಡ ಬರೆದಿದ್ದಾರೆ. ಇದೆಲ್ಲದ್ರ ಬಗ್ಗೆ ಮಾತನಾಡೋದಕ್ಕೆ ಅಂತಾನೆ ನಮ್ಮ ಜೊತೆಗೆ ವಿಶೇಷ ಅತಿಥಿ ಇದ್ದಾರೆ. ಸೀನಿಯರ್ ಕನ್ಸಲ್ಟೆಂಟ್ ಮೆಡಿಕಲ್ ಆಂಕೊಲಾಜಿಸ್ಟ್ ಆಗಿರುವಂಥ ಡಾಕ್ಟರ್ ಶ್ರೀನಿವಾಸ್ ಬಿ.ಜೆ ಅವರಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಈ ಒಂದು ಕಾರ್ಯಕ್ರಮ ಅಂತ ಬಂದಾಗ ಒಂದು ಪುಸ್ತಕ ಇದೆ, ಅದು Mom it's time for mammograph ಅಂತ. ಈ ಪುಸ್ತಕವನ್ನ ನೀವು ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಯೂಟ್ಯೂಬಲ್ಲಿ ಕೂಡ ಗಮನಿಸ್ಬೋದು. ಇವತ್ತು ಈ ಪುಸ್ತಕದ ಬಗ್ಗೆನೇ ಮಾತನಾಡ್ತಾ ಹೋಗ್ತಾರೆ ಡಾಕ್ಟರ್. ಮೊದಲನೇದಾಗಿ ಈ ಮೊಮೋಗ್ರಾಫ್ ಅನ್ನೋವಂಥ ಕಾನ್ಸೆಪ್ಟು ನಿಮ್ಮ ತಲೆಗೆ ಬಂದಿದ್ದೇಗೆ? ಅಂದರೆ ಎಲ್ರಿಗೂ ಡಾಕ್ಟರ್ ಅಂತ ಬಂದಾಗ ತಲೆಯಲ್ಲಿ ಇರುತ್ತೆ, ಬಟ್ ಇತ್ತೀಚೆಗೆ ಈ ಸ್ತನ ಕ್ಯಾನ್ಸರ್ ಕೇಸಸ್ಗಳು ಹೆಚ್ಚಾಗ್ತಾ ಇದೆ. ನಮ್ಮ ಭಾರತಕ್ಕೂ ಬೇರೆ ದೇಶಕ್ಕೂ ನೋಡಿದ್ರೆ ಅಲ್ಲಿ ಕೇಸಸ್ಗಳು ಜಾಸ್ತಿ, ಬಟ್ ಇಲ್ಲಿ ಕೇಸ್ ಬಂತು ಅಂದರೆ ಡೆತ್ತೇ ಆಗ್ಬಿಡುತ್ತೆ. ಹಾಗಾಗಿ ಈ ಕಾನ್ಸೆಪ್ಟ್ ನಿಮ್ಮ ತಲೆಗೆ ಬಂದಿದ್ದ ಹೆಂಗೆ ಅಂತ?
ಇಲ್ಲ, ಇದು ಸ್ಕ್ರೀನಿಂಗ್ ಮ್ಯಾಮೋಗ್ರಾಮ್ ಅಂತ ಹೇಳ್ತೀವಿ ಅಂತ ಹೇಳಿದ್ರೆ ಇದು ಸ್ಪೆಷಲ್ ಟೈಪ್ ಆಫ್ x ray.
ಹ್ಮ್
ಇದು ಆಲ್ಮೋಸ್ಟ್ ಸುಮಾರು ವರ್ಷಗಳಿಂದ ಇದೆ, ಇದು ಪ್ರಾಕ್ಟೀಸಲ್ಲಿದೆ ಇದು.
ಹ್ಮ್
ಬಟ್ ನಮ್ಮ ಇಂಡಿಯಾದಲ್ಲಿ ಕನ್ಸಿಡರ್ ಮಾಡಿದ್ರೆ ಇದರ ಅರಿವು ತುಂಬ ಕಡಿಮೆ ಇದೆ. ಸೊ ನಾವು ಬೇರೆ ಕಂಟ್ರಿಗೆ, ನೀವೇ ಮೊದಲೇ ಹೇಳಿದಂತೆ ಬೇರೆ ಕಂಟ್ರಿಗೆ ನಾವು ಹೋಲಿಸಿದಾಗ ಬ್ರೆಸ್ಟ್ ಕ್ಯಾನ್ಸರ್ ಇನ್ಸಿಡೆನ್ಸು ಅಂದರೆ ಬ್ರೆಸ್ಟ್ ಕ್ಯಾನ್ಸರ್ ಆಗೋ ಪ್ರಮಾಣ ಜಾಸ್ತಿ ಇದೆ. ಬಟ್ ಬ್ರೆಸ್ಟ್ ಕ್ಯಾನ್ಸರಿಂದ ಸಾಯೋ ಪ್ರಮಾಣ ತುಂಬ ಕಡಿಮೆ ಇದೆ. ಅದೇನಕ್ಕೆ ಅಂತ ಅಂದರೆ ಸ್ಕ್ರೀನಿಂಗ್ ಮ್ಯಾಮೋಗ್ರಾಮ್ ಡಿಟೆಕ್ಟೆಡ್ ಬ್ರೆಸ್ಟ್ ಕ್ಯಾನ್ಸರ್ಗಳು ತುಂಬ ಜಾಸ್ತಿ. ಅಂದರೆ ಸ್ಕ್ರೀನಿಂಗ್ ಈ ಮ್ಯಾಮೋಗ್ರಾಮ್ ಏನು ಮಾಡುತ್ತೆ ಅಂತ ಅಂದರೆ ಅರ್ಲಿಯಾಗಿ ಪತ್ತೆ ಹಚ್ಚುತ್ತೆ. ಅಂದರೆ ಇನ್ನೂ ನಮಗೆ ಕೈಗೆ ಎಕ್ಸಾಮಿನೇಷನ್ ಮಾಡಿದಾಗ ಕೈಗೆ ಸಿಗೋದಿಲ್ಲ, ಆ ಟೈಮಲ್ಲೇ ಪತ್ತೆ ಹಚ್ಚಿ ಅದನ್ನು ಸರ್ಜರಿ ಮೂಲಕ ಗುಣಪಡಿಸ್ಬೋದು. ಬಟ್ ನಮ್ಮಲ್ಲಿ ಬರೋ ಪೇಷಂಟ್ಸ್ಗಳು ಯಾವ ರೀತಿ ಇರುತ್ತೆ ಅಂದರೆ ಸ್ಟೇಜ್ 3 ಇರುತ್ತೆ, ಸ್ಟೇಜ್ 4 ಇರುತ್ತೆ, ಆಲ್ಮೋಸ್ಟ್ 5 ಸೆಂಟಿಮೀಟರ್ 6 ಸೆಂಟಿಮೀಟರ್ ಟ್ಯೂಮರ್ ಇರುತ್ತೆ. ಅದನ್ನು ನಾವು ಯೂಶಲಿ ಕಂಟ್ರೋಲ್ ಮಾಡ್ಬೋದು, ಕ್ಯೂರ್ ಮಾಡೋಕ್ಕಾಗೋದಿಲ್ಲ. ಸೊ ಅದಕ್ಕೋಸ್ಕರ ಈ ಅರಿವು ಆಲ್ಮೋಸ್ಟ್ ಬೇರೆ ಪಾಶ್ಚಿಮಾತ್ಯ ಕಂಟ್ರಿಗಳಲ್ಲಿ ಆಗಲೇ ಇದರ ಅರಿವು ತುಂಬ ಚೆನ್ನಾಗಿದೆ. ಬಟ್ ನಮ್ಮ ದೇಶದಲ್ಲಿ ಅರಿವು ತುಂಬ ಕಡಿಮೆ. ಅದಕ್ಕೋಸ್ಕರ ಇದು ಸ್ವಲ್ಪ ಕ್ಯಾಚಿ ಆಗಿರಲಿ ಅಂತ ಹೇಳಿ mom it's time for mammogram ಅಂದರೆ ನಮ್ಮ ತಾಯಂದರಿಗೆ, ನಮ್ಮ ಅಕ್ಕ ತಂಗಿಯರಿಗೆ ಎಲ್ಲರಿಗೂ ಅರಿವು ಮೂಡಿಸಲು ಇದೊಂದು ಕ್ಯಾಚಿ ಟೈಟಲನ್ನು ನಾನು ಇದರಲ್ಲಿ ಅಲುವು ಮಾಡ್ಕೊಂಡಿದ್ದೀನಿ.
ಸರ್, ಇನ್ನೊಂದು ವಿಶೇಷತೆ ಏನಂದ್ರೆ ಪ್ರತಿಯೊಬ್ಬರು ಕೂಡ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಅದೇ ರೀತಿಯಾಗಿ, ಅಂದರೆ ಇದು ಈಗಿನ ಜಮಾನನೇ ಸೋಷಿಯಲ್ ಮೀಡಿಯಾ ಜಮಾನ. ನೀವು ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಇದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀರಾ. ಬಟ್ ಈ ಪುಸ್ತಕ ಅಂತ ಬಂದಾಗ ಅಂದರೆ ಈ ಮುದ್ರಣ ಮಾಡಬೇಕು ಅಥವಾ ಲಿಖಿತ ರೂಪದಲ್ಲಿ ಜನರಿಗೆ ಈ ಸಂದೇಶವನ್ನು ಕೊಡಬೇಕು ಅಂತ ನಿಮಗೆ ಆ ಯೋಚನೆ ಬಂದಿದ್ದು ಹೇಗೆ ಅಂತ?
ಸೊ ಇದು mom it's time for mammogram ಅನ್ನೋದು ಇದು ನಾನು ಆ್ಯಕ್ಚುಲಿ ರಾಷ್ಟ್ರವ್ಯಾಪಿ ಅಭಿಯಾನ ಅಂತ, ಜನಜಾಗೃತಿ ಅಭಿಯಾನ ಅಂತ ಮೂಡಿಸಿರೋದು. ಇದು ನ್ಯಾಷನ್ ವೈಡ್ ಸ್ಲೋಗನ್ ಥರ. ಸೊ ಇದು ನಾನು ಸುಮಾರು ಇನ್ಸ್ಟಾಗ್ರಾಮ್, ಸೋಷಿಯಲ್ ಮೀಡ್ಯಾದಲ್ಲಿ ಸುಮಾರು ವೀಡಿಯೋಸ್ಗಳು ಬ್ರೆಸ್ಟ್ ಕ್ಯಾನ್ಸರನ್ನು ಹೇಗೆ ಪತ್ತೆ ಹಚ್ಚೋದೆಲ್ಲನೂ ಅದನ್ನು ಮಾಡಿದ್ದೀನಿ. ಬಟ್ ಆದ್ರೂ ಪ್ರಿಂಟ್ ಮೀಡಿಯಾದಲ್ಲಿ ಇರಲಿ ಅಂತ ಹೇಳಿ ಅದರಲ್ಲೂ ಸ್ವಲ್ಪ ಅದು ಕೆಲವು ಟೈಮ್ ಕೆಲವರು ಮೊಬೈಲ್ ನೋಡದೇ ಇರ್ಬೋದು, ಅಂಥವರಿಗೆ ಈ ಬರಹದ ಮೂಲಕ ಈ ಸಂದೇಶ ತಲುಪಲಿ ಅಂತ ಹೇಳಿಬಿಟ್ಟು ಈ Mom It's Time for Mammogram ಇದು ಬುಕ್ಕನ್ನು ಇವಾಗ ಈ ವರ್ಷ ರಿಲೀಸ್ ಮಾಡ್ತಾ ಇರೋದು ಇದನ್ನು.
ಸರ್, ಇನ್ನೊಂದೇನೆಂದರೆ ಈಗ ಮ್ಯಾಮೋಗ್ರಾಂ ಅಂತೇಳಿ ಬಂದರೆ ಪ್ರತಿಯೊಬ್ಬರಿಗೂ ಕೂಡ ಸರಳವಾಗಿ ಗೊತ್ತಾಗಲ್ಲ, ಅಂದರೆ ತಕ್ಷಣಕ್ಕೆ ಏನಿದು ಕಾನ್ಸೆಪ್ಟ್ ಅಂತ ಗೊತ್ತಾಗಲ್ಲ. ಇದ್ರ ಬಗ್ಗೆ ಸರಳವಾಗಿ ಜನರಿಗೆ ತಿಳಿಸೋದಾದರೆ ಹೇಗೆ ಹೇಳ್ಬೋದು ಸರ್?
ಸೊ ಇದೊಂದು ಸ್ಪೆಷಲ್ ಟೈಪ್ ಆಫ್ x ray ಇದು. ಇದು ಎಲ್ಲ ಆಲ್ಮೋಸ್ಟ್ ಎಲ್ಲ ಡಯಾಗ್ನೋಸ್ಟಿಕ್ ಸೆಂಟರ್ಸ್ಗಳು ಇದು ಅವೈಲೇಬಲ್ ಇರ್ತದೆ. ಮೋಸ್ಟ್ಲಿ ಕೆಲವು ರೂರಲ್ ಸೆಂಟರ್ಗಳಲ್ಲಿ ಅವೈಲೇಬಲ್ ಇಲ್ದಿರ್ಬೋದು. ಟೌನ್ ಸೆಟ್ಟಿಂಗ್ಸಲ್ಲೂ ಸಹ ಈ special type of x-ray available ಇರುತ್ತೆ. ಡಿಜಿಟಲ್ ಮ್ಯಾಮೋಗ್ರಾಮು ಅಥವಾ ಮ್ಯಾಮೋಗ್ರಾಮ್ ಅಂತ ಹೇಳ್ತೀವಿ. ಸೊ ಇದನ್ನು ಈ ಎಕ್ಸ್ರೇನ ಯಾವ ಟೈಮಲ್ಲಾದರೂ ಅದು ಮುಂದೆ ಹೇಳ್ತೀನಿ ಯಾವ ವಯಸ್ಸಲ್ಲಿ ಮಾಡಬೇಕು ಅಂತ ಹೇಳಿ. ಸೊ ಇದು it is ಏನು ಬೇರೆ CT scan ಥರ ದೊಡ್ಡ ಮಷಿನ್ ಥರ ಏನಿರೋದಿಲ್ಲ, ಸ್ಮಾಲ್ ಎಕ್ಸ್ರೇ ಮಷಿನ್ ಥರ ಇರುತ್ತೆ. ಅದನ್ನು ಹೋಗಿ ಅದನ್ನು ಯಾವುದೇ ಡಾಕ್ಟರ್ ನಿಮಗೆ ಪ್ರಿಸ್ಕ್ರೈಬ್ ಮಾಡಿದಾಗ ಅದನ್ನು ಹೋಗಿ ಅದನ್ನು ಮಾಡಿಸ್ಕೊಂಡ್ರೆ ಇದು ತುಂಬ ಒಂದು ದಿವಸ ಅಡ್ಮಿಷನ್ ಆಗಬೇಕು ಆ ಥರ ಏನು ಪ್ರೊಸೀಜರ್ ಇರೋದಿಲ್ಲ. Normal x-ray, chest x-ray ಯಾವ ಥರ ಮಾಡಿಸ್ತೀವಿ ಅದೇ ಥರನೇ ಇದು ಈ ಎಕ್ಸ್ರೇ ಮಾಡಿಸೋದು ಅವಶ್ಯಕತೆ.
ಸರ್, ಈ ಮ್ಯಾಮೋಗ್ರಾಂ ಅನ್ನುವಂಥ ಕಾನ್ಸೆಪ್ಟ್ ಬಗ್ಗೆ ನೀವು ಹೇಳ್ತಾ ಇದ್ರೆ ಒಂದು ಇಂಟ್ರೆಸ್ಟ್ ಬರುತ್ತೆ, ಕೆಲವ್ರಿಗೆ ತಿಳ್ಕೊಬೇಕಂತ ಅನ್ಸುತ್ತೆ. ಬಟ್ ಇದು ಎಷ್ಟು ಪ್ರಮುಖ ಇಂದಿನ ಜಗತ್ತಲ್ಲಿ ಅಂತ, ಯಾಕೆಂದರೆ ಸ್ತನ ಕ್ಯಾನ್ಸರ್ ಕೇಸಸ್ಗಳು ಹೆಚ್ಚಾಗ್ತಾ ಇದೆ, ಕೆಲವ್ರಿಗೆ ಪತ್ತೆನೇ ಆಗಲ್ಲ, ಗೊತ್ತೇ ಆಗೋದಿಲ್ಲ, ಡೆತ್ ಆದಮೇಲೆ ಗೊತ್ತಾಗುತ್ತೆ ಇಂಥದ್ದೊಂದು ಕಾಯಿಲೆ ಇತ್ತಂತೆ ಇವರಿಗೆ ಅಂತ. ಹಾಗಾಗಿ ಈ ಮ್ಯಾಮೋಗ್ರಾಮ್ ಮಾಡಿಸುವಂಥದ್ದು ಎಷ್ಟು ಪ್ರಮುಖ ಆಗಿರುತ್ತೆ ಅಂತ.
ಸೊ ನಾನು ಮೊದಲೇ ಹೇಳಿದಂತೆ ಸ್ತನ ಕ್ಯಾನ್ಸರ್ ನಮ್ಮ ದೇಶದಲ್ಲಿ ಬರೋ ಪೇಷಂಟ್ಸ್ಗಳು ಒಂದು ಅವೇರ್ನೆಸ್ ಇಲ್ಲದೇ ಇರೋದು ಒಂದು, ಅಥವಾ ನೆಗ್ಲಿಜೆನ್ಸ್, ನೆಗ್ಲೆಕ್ಟ್ ಮಾಡೋದು. ಏನಾದರೂ ಸ್ತನದಲ್ಲಿ ಏನಾದರೂ ಗಂಟು ಕಾಣಿಸ್ಕೊಂಡ್ರೆ ಅದು ಮೋಸ್ಟ್ಲಿ ಅದನ್ನು ನೆಗ್ಲೆಕ್ಟ್ ಮಾಡೋದು. ಸೊ ಹಾಗಾಗಿ ನಮ್ಮ ದೇಶದಲ್ಲಿ ನಾವು ನೋಡುವಂಥ ಬ್ರೆಸ್ಟ್ ಕ್ಯಾನ್ಸರ್ ಅಡ್ವಾನ್ಸ್ಡ್ ಕ್ಯಾನ್ಸರ್ ಆಗಿ ಪ್ರೆಸೆಂಟ್ ಆಗುತ್ತೆ. ಅಂದರೆ ಸ್ಟೇಜ್ 2, ಸ್ಟೇಜ್ 3, ಸ್ಟೇಜ್ 4 ಪ್ರೆಸೆಂಟ್ ಆಗುತ್ತೆ. ಸೊ ನಮ್ಮ ಕ್ಲಿನಿಕಲ್ ಪ್ರಾಕ್ಟೀಸಲ್ಲಿ ನಾವು ನೋಡಿರೋ ಹಾಗೆ ಸ್ಟೇಜ್ 3, ಸ್ಟೇಜ್ 4 ಕ್ಯಾನ್ಸರ್ಸ್ಗಳು ತುಂಬ ಕಾಮನ್ ಆಗಿ ಕಾಣಿಸ್ಕೊಳ್ಳೋದು. ಅಲ್ಲಿ ಕೀಮೋಥೆರಪಿ ಬೇಕಾಗುತ್ತೆ, ರೇಡಿಯೇಷನ್ ಬೇಕಾಗುತ್ತೆ, ಸರ್ಜರಿ ಬೇಕಾಗುತ್ತೆ. ಇದೆಲ್ಲ ಮಾಡಿದ್ರೂ ಸಹ ನಾವು ಇದನ್ನು ಕ್ಯಾನ್ಸರ್ನ ಕಂಟ್ರೋಲ್ ಮಾಡ್ಬೋದು, ಕ್ಯೂರ್ ಮಾಡೋಕ್ಕಾಗಲ್ಲ. ಒಂದು 2 ಇಯರ್ಸ್ 3 ಇಯರ್ಸು ಸಹ ಕಂಟ್ರೋಲ್ ಮಾಡ್ಬೋದು. ಬಟ್ ಅದೇ ಈ ಮ್ಯಾಮೋಗ್ರಾಮ್ ಅನ್ನೋದು ಇದೇನೆಂದರೆ ನಾರ್ಮಲ್ ಇಂಡಿವಿಜುವಲ್ಸಿಗೆ ಮಾಡುವಂಥದ್ದು ಇದು. ಇವಾಗ ಸಪೋಸ್ ನಾವು 40-45 ವರ್ಷ ಆಗ್ತಿದ್ದೆ ಯಾವುದೇ ವ್ಯಕ್ತಿಗೆ ಶುಗರ್ ಇದೆಯಾ, BP ಇದೆಯಾ ಅಂತ ಹೇಳ್ಬಿಟ್ಟು ಹೋಗಿ BP check ಮಾಡಿಸ್ಕೋಬೇಕು, ಶುಗರ್ ಚೆಕ್ ಮಾಡಿಸ್ಕೋಬೇಕು. ಅದೇ ಥರನೇ ಇದು ಸಹ ಒಂದು ಸ್ಪೆಷಲ್ ಟೈಪ್ ಆಫ್ x ray ಯಾವಾಗ 45 ವರ್ಷ ಆದಮೇಲೆ ಡಾಕ್ಟ್ರ್ ಸಹಾಯ ಪಡ್ಕೊಂಡು ಅವರ ಅಡ್ವೈಸ್ ತೊಗೊಂಡು ಅದನ್ನು ವರ್ಷಕ್ಕೆ ಒಂದು ಸರಿ ಅಥವಾ ವರ್ಷಕ್ಕೆ 2 ಸರಿ ಡಿಪೆಂಡಿಂಗ್ ಅಪಾನ್ ಅವರ ರಿಸ್ಕ್ ಫ್ಯಾಕ್ಟರ್ ಮೇಲೆ ಅದನ್ನು ನಾವು ಇದನ್ನು ಮಾಡಿಸ್ಕೊತಾ ಹೋಗ್ಬೋದು.
ಸರ್, ಅಂದರೆ ಈ ಮ್ಯಾಮೋಗ್ರಾಂ ಅನ್ನುವಂಥ ಒಂದು ಪ್ರೊಸೀಜರು ಸ್ತನ ಕ್ಯಾನ್ಸರ್ ಪತ್ತೆ ಹಚ್ಚೋದಕ್ಕೆ ಅಂತೇಳಿ ಎಷ್ಟು ಹೆಲ್ಪ್ಫುಲ್ ಆಗುತ್ತೆ, ಎಷ್ಟು ಸಹಕಾರಿಯಾಗುತ್ತೆ ಸರ್?
ಸೊ ಈ ಮ್ಯಾಮೋಗ್ರಾಮ್, ಸ್ಕ್ರೀನಿಂಗ್ ಮ್ಯಾಮೋಗ್ರಾಮ್ ಅಂತ ಹೇಳ್ತೀವಿ ಇದನ್ನು. ಇದು ಏನು ನಾರ್ಮಲ್ ಪೀಪಲ್ಲಿಗೆ ಇದೇನು ಮ್ಯಾಮೋಗ್ರಾಮ್ ಅಂತ ಮಾಡ್ತೀವಲ್ಲ, ಇದು ಸ್ಕ್ರೀನಿಂಗ್ ಮ್ಯಾಮೋಗ್ರಾಮ್ ಅಂತ ಹೇಳ್ತೀವಿ. ಈ ಸ್ಕ್ರೀನಿಂಗ್ ಮ್ಯಾಮೋಗ್ರಾಮ್ ಅಂದರೆ ಈಗ ಬೇರೆ ಸ್ಕ್ರೀನಿಂಗ್, ಈಗ ನಾವು ಗರ್ಭಕೋಶದ ಕಂಠದ ಕ್ಯಾನ್ಸರನ್ನು screening for cervical cancer ಅಂದರೆ ಅರ್ಲಿಯಾಗಿ ಪತ್ತೆ ಹಚ್ಚಲು ನಾವು ಪ್ಯಾಪ್ ಸ್ಮಿಯರ್ ಅಂತ ಮಾಡ್ತೀವಿ. ಅದೇ ಥರನೇ ಈ ಸ್ತನ ಕ್ಯಾನ್ಸರ್ ಅರ್ಲಿಯಾಗಿ ಇದೆಯಾ ಇಲ್ವಾ ಅಂತ ಮಾಡಲಿಕ್ಕೆ ಇದು ಸ್ಕ್ರೀನಿಂಗ್ ಮ್ಯಾಮೋಗ್ರಾಮ್ ಅಂತ ಮಾಡ್ತೀವಿ. ಸೊ ಇದು ಸುಮಾರು ಸ್ಟಡೀಸ್ಗಳಲ್ಲಿ ಇದು ಏನು ತೋರಿಸಿದೆ ಅಂತ ಅಂದರೆ, ಈ ಸ್ಕ್ರೀನಿಂಗ್ ಮ್ಯಾಮೋಗ್ರಾಮ್ ಏನಾದರೂ ಪ್ರತಿ ವರ್ಷ ಅಂದರೆ 45 ವರ್ಷ ಆದಮೇಲೆ ಅಪ್ ಟು 75 ಇಯರ್ಸ್ವರೆಗೂ ಮಾಡ್ಬೋದು. ಪ್ರತಿ ವರ್ಷ ಅಥವಾ 2 ವರ್ಷಕ್ಕೊಂದ್ಸತಿ ಮಾಡಿಸ್ಕೊಂಡಾಗ ಯಾವುದೇ ಒಂದು ಮಹಿಳೆಯ ಅವ್ರ ಲೈಫ್ ಟೈಮಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ ಬಂದು ಸಾಯುವ ಪ್ರಮಾಣ ಏನಿದೆ ಆ 20% ಅಷ್ಟು ಪ್ರಮಾಣನ ನಾವು ಕಡಿಮೆ ಮಾಡ್ಬೋದು. ಸೊ ಅಷ್ಟು ಆ ರಿಸಲ್ಟ್ಸು ಅದು ಕೆಲವು ಸುಮಾರು ಸ್ಟಡೀಸಲ್ಲಿ ತೋರಿಸಿದೆ. ಅದಕ್ಕೋಸ್ಕರ screening mammogram is must and should for all the women. Normal ಆಗಿದ್ರೂ ಸಹ ಕೆಲವು ಫ್ಯಾಮಿಲಿ ಹಿಸ್ಟ್ರಿ ಇರಲಿ ಇಲ್ಲದೇ ಇರಲಿ ಅವ್ರ ಫ್ಯಾಮಿಲಿಯಲ್ಲಿ ಈ ಮ್ಯಾಮೋಗ್ರಾಮ್ ಮಾಡಿಸ್ಕೊಳ್ಳೋದು ತುಂಬ ಅವಶ್ಯಕತೆವಾಗಿದೆ.
ಸರ್, ನೀವು ಹೇಳ್ತಾ ಇದ್ರಿ ಈ ಮ್ಯಾಮೋಗ್ರಾಂ ಅಂತ ಬಂದಾಗ ಅದಕ್ಕೆ ಅಂತ ಒಂದು ವಯಸ್ಸಿರುತ್ತೆ, ಯಾವಾಗ ಮಾಡಿಸ್ಬೇಕು ಅಂತ ಹೇಳ್ತೀವಿ ಅಂತ ಅಂದರೆ ಯಾವ ವಯಸ್ಸಲ್ಲಿ ಮಾಡಿಸ್ಬೇಕಾಗುತ್ತೆ?
ಸೊ ಇದನ್ನು ನಾವು ಮೂರು ಕೆಟಗರಿ ಥರ ಡಿವೈಡ್ ಮಾಡ್ಬೋದು. ಒಂದು 45 ವರ್ಷ ಆದಮೇಲೆ ಎಲ್ಲರೂ ಸಹ ಮಾಡಿಸ್ಕೋಬೇಕು. 45ರಿಂದ 75 ವರ್ಷದವರೆಗೆ ಇದರ ಅಡ್ವಾಂಟೇಜ್ ತುಂಬ ಇದೆ. ಎಸ್ಪೆಷಲಿ 45ರಿಂದ 55 ವರ್ಷದವರೆಗೂ ತುಂಬ ಜಾಸ್ತಿ ಇದೆ. 45 ಯಾವುದೇ ಒಂದು ಫ್ಯಾಮಿಲಿಯಲ್ಲಿ ಫಸ್ಟ್ ಕೆಟಗರಿ ಅಂದರೆ ಯಾವುದೇ ಒಂದು ಫ್ಯಾಮಿಲಿಯಲ್ಲಿ ಅಂದರೆ ಅವರ ಇಮಿಡಿಯೇಟ್ ಫಸ್ಟ್ ಡಿಗ್ರಿ ರಿಲೇಟಿವ್, ಅವರ ಅಕ್ಕ ತಂಗಿ ಅಥವಾ ಅಣ್ಣ, ತಾಯಿ ತಮ್ಮ, ಅವ್ರಿಗೆ ಯಾರಿಗೂ ಬ್ರೆಸ್ಟ್ ಕ್ಯಾನ್ಸರ್ ಇಲ್ಲ ಅಂತ ಅಂದರೆ ಅದನ್ನು ನಾವು ಆವ್ರೇಜ್ ರಿಸ್ಕ್ ಅಂತ ಹೇಳ್ತೀವಿ ಅಥವಾ ಲೋ ರಿಸ್ಕ್ ಅಂತ ಹೇಳ್ತೀವಿ. ಅಂದರೆ ಅವ್ರ ಲೈಫ್ ಟೈಮಲ್ಲಿ ಆ ಫ್ಯಾಮಿಲಿಯಲ್ಲಿ ಆ ಮಹಿಳೆಗೆ ಬರುವ ಲೈಫ್ ಟೈಮಲ್ಲಿ ರಿಸ್ಕು ಒಂದು ಲೆಸ್ ದ್ಯಾನ್ 10% ಇರುತ್ತೆ. ಸೊ ಇವರು ವರ್ಷಕ್ಕೆ 2 ವರ್ಷಕ್ಕೆ ಒಂದ್ಸತಿ ಮಾಡಿದ್ರೆ ಸಾಕಾಗತ್ತೆ 45 ವರ್ಷ ಆದಮೇಲೆ. ಇನ್ನೊಂದು ಸೆಕೆಂಡ್ ಕೆಟಗರಿ ಅಂತಂದರೆ ಇಂಟರ್ಮೀಡಿಯೇಟ್ ರಿಸ್ಕ್ ಅಂತ ಹೇಳ್ತೀವಿ. ಅವರ ಫ್ಯಾಮಿಲಿಯಲ್ಲಿ ಯಾರಿಗಾದರೂ ಒಬ್ರಿಗೆ ಆಲ್ಮೋಸ್ಟ್ ಇಮಿಡಿಯೇಟ್ ಫ್ಯಾಮಿಲಿ ಮೆಂಬರಲ್ಲಿ ಅಂದರೆ ಮಗಳಿದ್ದಾಗ ಅವ್ರ ತಾಯಿಯಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ ಕಾಣಿಸ್ಕೊಂಡಿರುತ್ತೆ, ಅವರಿಗೆ ಇಂಟರ್ಮೀಡಿಯೇಟ್ ರಿಸ್ಕು. ಅವರ ರಿಸ್ಕ್ ಫ್ಯಾಕ್ಟರು ಆಲ್ಮೋಸ್ಟ್ ಒಂದು 10 to 15% ಇರುತ್ತೆ ಅವ್ರ ಲೈಫ್ ಟೈಮಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ ಬರುವಂಥದ್ದು. ಸೊ ಅಂಥವರಿಗೆ ವರ್ಷಕ್ಕೆ ಒಂದು ಸತಿ 45 ವರ್ಷದ ಮೇಲೆ ಮಾಡಿಸ್ಕೋಬೇಕು ಅಂತ ಹೇಳ್ತೀವಿ. ಸೊ ಇದು ಸೆಕೆಂಡ್ ಕ್ಯಾಟಗರಿ, ಇಂಟರ್ಮೀಡಿಯೇಟ್ ಕ್ಯಾಟಗರಿ ಅಂತ ಹೇಳ್ತೀವಿ. ಇನ್ನೊಂದು ಹೈ ರಿಸ್ಕ್ ಕ್ಯಾಟಗರಿ ಅಥವಾ ಬ್ರೆಸ್ಟ್ ಕ್ಯಾನ್ಸರ್ ಬರುವಂಥ ಚಾನ್ಸಸ್ ತುಂಬ ಜಾಸ್ತಿ ಇದೆ. ಇದು ಯಾವ ಕ್ಯಾಟಗರಿ ಅಂತ ಹೇಳಿದ್ರೆ ಬ್ರೆಸ್ಟ್ ಕ್ಯಾನ್ಸರ್ ಬ್ರಾಕಾ ಜೀನ್ಸ್ ಅಂತ ಹೇಳ್ಬೋದು. BRCA1, BRCA2 gene ಅಂತ. ಇದು ಬ್ರೆಸ್ಟ್ ಕ್ಯಾನ್ಸರ್ ಬರುವಂಥ ಜೀನ್ ಮತ್ತು ಇದು ವಂಶವಾಹಿನಿಯಾಗಿ ಒಬ್ಬರಿಗೆ ಅವ್ರ ಫ್ಯಾಮಿಲಿಯಲ್ಲಿ ರನ್ ಆಗ್ತಾ ಇರುತ್ತೆ. ಸೊ ಇಂಥವರಲ್ಲಿ ಆಲ್ಮೋಸ್ಟ್ 80 to 90% next family ಜನರೇಷನಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ ಬರೋ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಸೊ ಇಂಥವ್ರು ಆಲ್ಮೋಸ್ಟ್ ಒಂದು 20-30 ವರ್ಷದಲ್ಲೇ ಇದು ಬ್ರೆಸ್ಟ್ ಸ್ಕ್ರೀನಿಂಗ್ ಮ್ಯಾಮೋಗ್ರಾಮ್ ಸ್ಟಾರ್ಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇರುತ್ತೆ. ಸೊ ಈ ಮೂರು ರಿಸ್ಕ್ ಕ್ಯಾಟಗರಿಯಲ್ಲಿ ಬಟ್ ಯಾವುದೇ ಹಿಸ್ಟ್ರಿ ಇಲ್ಲ ಅಂದ್ರೂ ಸಹ 45 ವರ್ಷದಿಂದ 55 ವರ್ಷದವರೆಗೂ ಅಥವಾ 75 ವರ್ಷದವರೆಗೂ ಮಾಡಿದ್ರೆ ಈ ಸ್ಕ್ರೀನಿಂಗ್ ಮ್ಯಾಮೋಗ್ರಾಮು ಬ್ರೆಸ್ಟ್ ಕ್ಯಾನ್ಸರನ್ನು ಡಿಟೆಕ್ಟ್ ಮಾಡಿ ಅದನ್ನು ಗುಣ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ.
ಸರ್, ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿ ಪಡ್ಕೊಳ್ತೀನಿ. ಅದಕ್ಕೂ ಮುಂಚೆ ಒಂದು ಬ್ರೇಕ್ ತಗೊಳ್ಳೋಣ. ಚಿಕ್ಕದೊಂದು ಬ್ರೇಕ್ ಆದಮೇಲೆ ಗುಡ್ ಹೆಲ್ತ್ ವಿಶೇಷ ಕಾರ್ಯಕ್ರಮ ಮುಂದುವರಿಯುತ್ತೆ.
ಗುಡ್ ಹೆಲ್ತ್ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಸರ್, ಈಗಾಗಲೇ ನೀವು ಹೇಳ್ತಾ ಇದ್ರಿ ಈ ಒಂದು ವಿಶೇಷವಾದಂಥ ಒಂದು ಕಾನ್ಸೆಪ್ಟ್ ಬಗ್ಗೆ ಹೇಳ್ತಾ ಇದ್ರಿ. ಅದರಲ್ಲೂ ಕೂಡ ಈ ಒಂದು ಮಮೋಗ್ರಾಫ್ ಮಾಡಿಸ್ಕೊಳ್ಬೇಕು ಅಂತ ಬಂದಾಗ ಒಂದು ಭಯ ಇದ್ದಿರುತ್ತೆ, ಮತ್ತು ಪೇನ್ಫುಲ್ಲ ಅನ್ನುವಂಥ ಒಂದು ಆತಂಕ ಕೂಡ ಇರುತ್ತೆ. ಯಾಕೆಂದರೆ ಯಾವುದೋ ಒಂದು ಹೊಸ ಕಾನ್ಸೆಪ್ಟ್ ಬಗ್ಗೆ, ಕಾನ್ಸೆಪ್ಟ್ ಹಳೇದೇ ಆಗಿದ್ರು ಕೂಡ ಅದ್ರದ್ದೊಂದು ಹೆಸರು ಚೇಂಜ್ ಆದರೆ ಅಥವಾ ಅದಕ್ಕೆ ಅಂತ ಒಂದು ಸ್ಕ್ಯಾನಿಂಗ್ ಇದೆ ಅಥವಾ ಟ್ರೀಟ್ಮೆಂಟ್ ಇದೆ ಅಂತ ಗೊತ್ತಾದಾಗ ಜನರಿಗೆ ಭಯ ಇದ್ದೇ ಇರುತ್ತೆ. ಇದ್ರ ಬಗ್ಗೆ ಹೇಳೋದಾದರೆ?
ಸ್ಕ್ರೀನಿಂಗ್ ಮ್ಯಾಮೋಗ್ರಾಮ್ ಅಂತ ಮಾಡಿದಾಗ ಸುಮಾರು ನಮ್ಮ ಪೇಷಂಟ್ಸ್ಗಳು ನಮ್ಮ ಕ್ಲಿನಿಕಲ್ಲಿ ಬಂದಾಗ, ನಮ್ಮ ಹಾಸ್ಪಿಟಲ್ ಬಂದಾಗ ಒಂದು ಅವ್ರು ಹೇಳೋದು, ಸರ್ ಸ್ಕ್ರೀನಿಂಗ್ ಮ್ಯಾಮೋಗ್ರಾಮ್ ಮಾತ್ರ ಮಾಡಬೇಡಿ ಅಂತ ಹೇಳ್ತಾರೆ. ಯಾಕೆಂದರೆ ಸ್ವಲ್ಪ ಪೇಯ್ನ್ ಆಗುತ್ತೆ. ಯಾಕೆಂದರೆ ಇದು ಈ ಪ್ರೊಸೀಜರ್ ಏನಂತ ಅಂದರೆ ಆ ಎರಡು ಎಕ್ಸ್ರೇ ಪ್ಲೇಟ್ಗಳ ಮಧ್ಯದಲ್ಲಿ ಆ ಸ್ತನಗಳನ್ನು ಇಟ್ಬಿಟ್ಟು ಅದನ್ನು ಸ್ವಲ್ಪ ಕಂಪ್ರೆಸ್ ಮಾಡ್ತಾರೆ, ಸೊ that ನಮಗೆ ಆ ಕರೆಕ್ಟ್ ಇಮೇಜ್ ಬರಬೇಕು ಅಂತ ಹೇಳಿ. ಸೊ ಆವಾಗ ಸ್ವಲ್ಪ ಪೇಯ್ನ್ ಆಗುತ್ತೆ, ಬಟ್ ಅದಕ್ಕೆ ಸ್ವಲ್ಪ ಪೇಯ್ನ್ ಕಿಲ್ಲರ್ ಆ ಥರ ತೊಗೊಂಡು ಆದರೆ ಸೊ ಅದನ್ನು ಅಷ್ಟೊಂದು ಇಂಟೆನ್ಸಿಟಿ ಆಫ್ ಪೇಯ್ನ್ ತುಂಬ ಜಾಸ್ತಿ ಇರೋದಿಲ್ಲ, ಅದನ್ನು ಗುಣಪಡಿಸ್ಬೋದು, ಅದೇನು ತೊಂದರೆ ಇರೋದಿಲ್ಲ. ಬಟ್ ಸ್ವಲ್ಪ ಫಿಯರ್ ಇರುತ್ತೆ ಸುಮಾರು ಮಹಿಳೆಯರಿಗೆ, ಆ ಭಯ ಪೇಯ್ನ್ ಆಗುತ್ತೆ ಅಂತ ಹೇಳಿ. ಇನ್ನು ಉಳಿದಿದ್ದು ಬೇರೆ ಸೈಡ್ ಎಫೆಕ್ಟ್ ಏನಂತ ಅಂದರೆ, ಒಂದು ಆಲ್ವೇಸ್ ಇದು x ray exposure, radiation exposure ಇದರಲ್ಲಿ ಇರ್ಬೋದಾ ಅಂತ ಹೇಳಿ ಅದು ಯಾವಾಗಲೂ ಕೇಳಿಬರುವಂಥದ್ದು. ಬಟ್ ಇದ್ರದ್ದು ಅಡ್ವಾಂಟೇಜ್ ತೊಗೊಂಡ್ರೆ, ಇದ್ರ ಬೆನಿಫಿಟ್ ತೊಗೊಂಡ್ರೆ ಆ ರೇಡಿಯೇಷನ್ ಎಕ್ಸ್ಪೋಜರ್ ತುಂಬ ಮಿನಿಮಲ್ ಇರುತ್ತೆ ಇದರಲ್ಲಿ. ಸೊ ಅದ್ರ ಬಗ್ಗೆ ರೇಡಿಯೇಷನಿಂದ ಕ್ಯಾನ್ಸರ್ ಬರುವಂಥದ್ದು ಅದು ತುಂಬ ಅದನ್ನು ನಾವು ಅಲ್ಲಗಳೆಯಬಹುದು, ಅದರಿಂದ ಬರೋದಿಲ್ಲ. ಯಾಕೆಂದರೆ ನಾವು ಸುಮಾರು ಪೇಷಂಟ್ಸಿಗೆ, ಕ್ಯಾನ್ಸರ್ ಆಗಿರೋ ಪೇಷಂಟ್ಸಿಗೆ ಸುಮಾರು ಪೆಟ್ ಸಿಟಿಗಳು, CT ಸ್ಕ್ಯಾನ್ಗಳು, MRIಗಳು ಸುಮಾರು ಮಾಡ್ತಾ ಇರ್ತೀವಿ. ಆಲ್ಮೋಸ್ಟ್ ಒಂದು ವರ್ಷದಲ್ಲಿ ಒಂದು 4-5 ಪೆಟ್ ಸಿಟಿ ಬೇಕಾಗುತ್ತೆ ಕೆಲವು ಪೇಷಂಟ್ಸಿಗೆ. ಅಂಥವರಲ್ಲಿ ಕೊನೆ ನಾವು 5 ವರ್ಷ 6 ವರ್ಷ ಆದ್ರೂ ಯಾವುದು ರೇಡಿಯೇಷನಿಂದ CT scan ಮಾಡಿರೋದ್ರಿಂದ ಕ್ಯಾನ್ಸರ್ ಬಂದಿರೋ ನಾವು ಉದಾಹರಣೆ ಇದುವರೆಗೂ ನಾವು ನೋಡಿಲ್ಲ ನಮ್ಮ ಲೈಫ್ ಕ್ಲಿನಿಕಲ್ ಪ್ರಾಕ್ಟೀಸಲ್ಲಿ. ಸೊ ಹಾಗಾಗಿ ರೇಡಿಯೇಷನ್ ಎಕ್ಸ್ಪೋಜರ್ ಆಗುತ್ತೆ ಅಂತ ಭಯ ಬೇಡ. ಸ್ವಲ್ಪ ಪೇಯ್ನ್ ಇರುತ್ತೆ, ಬಟ್ ಅದನ್ನು ಕೌನ್ಸಿಲಿಂಗು ಅಥವಾ ಪೇಯ್ನ್ ಕಿಲ್ಲರ್ ಮೂಲಕ ಅದನ್ನು ಗುಣಪಡಿಸ್ಕೊಳ್ಬೋದು ನಾವು.
ಸರ್, ಇನ್ನೊಂದು, ಈ ಒಂದು ಪುಸ್ತಕದಲ್ಲಿ ಇನ್ನು ಏನೇನು ವಿಭಿನ್ನವಾದಂಥ ವಿಚಾರಗಳಿದ್ದಾವೆ ಅಂದರೆ ಓದಿದ್ಮೇಲೆ ತಿಳ್ಕೊಬೋದು ಅಂತ ನೀವು ಹೇಳ್ಬೋದೇನೋ, ಬಟ್ ಓದೋದಕ್ಕೆ ಕೆಲವ್ರಿಗೆ ಇಂಟ್ರೆಸ್ಟ್ ಬರಬೇಕು ಅಂತ ಅನ್ನೋದಾದರೆ?
ಸೊ ಇದು ಸ್ಟೋರಿ ಫಾರ್ಮ್ಯಾಟಲ್ಲಿ ಬರೆದಿರುವಂಥ ಪುಸ್ತಕ ಇದು. ಸೊ ಒಂದು ಫ್ಯಾಮಿಲಿಯಲ್ಲಿ ತಾಯಿ ಫಸ್ಟು ಕ್ಯಾನ್ಸರ್ ಅಫೆಕ್ಟೆಡ್ ಆಗಿ how physical pain ಅವ್ರಿಗೆ ಆಗಿ ಅದನ್ನು ಯಾವ ಥರ she experiences the treatment ಹೋಗಬೇಕಾದ್ರೆ, ಟ್ರೀಟ್ಮೆಂಟ್ ತೊಗೋಬೇಕಾದ್ರೆ ಅವ್ರ ಮೆಂಟಲ್ ಸ್ಥಿತಿ ಯಾವ ಥರ ಇರುತ್ತೆ, ಫಿಸಿಕಲ್ ಪರಿಸ್ಥಿತಿ ಯಾವ ಥರ ಇರುತ್ತೆ, ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೀವಿ. ಅದೇ ಥರ ಅವರಿಬ್ಬರು ಮಕ್ಕಳು ಇರ್ತಾರೆ, ಇಬ್ಬರು ಹೆಣ್ಮಕ್ಳು ಇರ್ತಾರೆ. ಅವ್ರಿಗೆ ಸೊ ನೆಕ್ಸ್ಟ್ ಈ ಮ್ಯಾಮೋಗ್ರಾಮ್ ಎಷ್ಟೋ ಇದ್ರ ಬಗ್ಗೆ ಎಲ್ಲ ಕೇಳಿರ್ತಾರೆ ಅವರು, ಈ ಮ್ಯಾಮೋಗ್ರಾಮ್ ಮಾಡಿಸ್ಕೋಬೇಕು ಮಾಡಿಸ್ಕೋಬಾರ್ದು ಅಂತ. ಸೊ ಇವಾಗಿನ ಜನ್ರೇಷನಲ್ಲಿ ಯಾವಾಗಲೂ ಅದು ಮ್ಯಾಮೋಗ್ರಾಮ್ ಮಾಡಿಸ್ಕೊಂಡ್ರೆ ಮತ್ತೇನಾದರೂ ಗೊತ್ತಾಯಿತು ಅಂದರೆ ಏನು ಮಾಡೋದು ಅಂತ ಅದು ಯಾವಾಗಲೂ ಭಯ ಇದ್ದೇ ಇರುತ್ತೆ. ಸೊ ಆ ಭಯವನ್ನು ಹೇಗೆ ಹೋಗಲಾಡಿಸೋದು, ಈ ಸ್ಕ್ರೀನಿಂಗ್ ಮ್ಯಾಮೋಗ್ರಾಮ್ ಸೋಷಿಯಲ್ ಹೆಸಿಟೇಷನ್ ಏನಿರ್ತದೆ ಅದನ್ನು ಹೇಗೆ ದೂರಪಡಿಸ್ಬೋದು, ಅದನ್ನು ಸ್ಟೋರಿ ಫಾರ್ಮ್ಯಾಟಲ್ಲಿ ಒಂದು ತಾಯಿ ಮತ್ತು ಇಬ್ಬರು ಹೆಣ್ಮಕ್ಳ ಮಧ್ಯದಲ್ಲಿ ಈ ಚಿತ್ರಣವನ್ನು ನಾವು ಇದರಲ್ಲಿ ಮಾಡಿದ್ದೀನಿ ಇದರಲ್ಲಿ.
ಮತ್ತು ಈ ಒಂದು ಪುಸ್ತಕ ಓದೋದ್ರಿಂದ ಸರ್, ಬ್ರೆಸ್ಟ್ ಕ್ಯಾನ್ಸರ್ ಬಗ್ಗೆ ಇರುವಂಥ ಒಂದಷ್ಟು ಊಹಾಪೋಹಗಳಿರುತ್ತೆ, ಹೆವಿ ಬ್ರೆಸ್ಟ್ ಇರೋದ್ರಿಂದನೇ ಬ್ರೆಸ್ಟ್ ಕ್ಯಾನ್ಸರ್ ಬರುತ್ತೆ ಅಂತ, ಅಥವಾ ಇನ್ನೊಂದು ಕೆಲವೊಂದು ಕಾರಣಗಳನ್ನ ತಪ್ಪಾಗಿ ತಿಳ್ಕೊಂಡಿರ್ತಾರೆ, ಅದಕ್ಕೆ ಒಂದು ಕ್ಲಾರಿಫಿಕೇಶನ್ ಕೊಡುವಂಥ ಪ್ರಯತ್ನ ಆಗಿದೆಯಾ?
ಸೊ ಅದೇ ಅದು ಇದು ಈ ವಿಷಯನೂ ಸಹ ಇದರಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸೊ ಬ್ರೆಸ್ಟ್ ಕ್ಯಾನ್ಸರ್ ಅಂತ ಅಂದಾಗ ಆಲ್ವೇಸ್ ನಾನು ಹೇಳ್ದಂಗೆ ನಮ್ಮ ದೇಶದಲ್ಲಿ ಅಥವಾ ನಮ್ಮ ಕ್ಲಿನಿಕಲ್ಲಿ ನಾವು ನೋಡುವಂಥ ಪೇಷಂಟ್ಸ್ ಆಲ್ಮೋಸ್ಟ್ ಅಡ್ವಾನ್ಸ್ಡ್ ಕ್ಯಾನ್ಸರ್ ಆಗಿರುತ್ತೆ. ನಾವು ಹಿಸ್ಟ್ರಿ ಕೇಳಿದಾಗ, ಇಲ್ಲ ನಾನು 6 months 1 year ಬ್ಯಾಕೆ ಗಂಟು ನೋಡಿಕೊಂಡೆ, ಬಟ್ ಅದು ಪೇಯ್ನ್ ಏನೂ ಇರಲಿಲ್ಲ, ಸೊ ಅದಕ್ಕೋಸ್ಕರ ನಾನು ಅದಕ್ಕೆ ಡಾಕ್ಟರ್ ಹತ್ರ ಹೋಗಲಿಲ್ಲ ಅಂತ. ಸೊ ಕಾಮನೆಸ್ಟ್ ಸಿಂಪ್ಟಮ್ ಬಂದುಬಿಟ್ಟು ಪೇಯ್ನ್ಲೆಸ್ ಬ್ರೆಸ್ಟ್ ಲಂಪ್, ಅಂದರೆ ಪೇಯ್ನ್ ಇರೋದಿಲ್ಲ ಬಟ್ ಗೆಡ್ಡೆ ಇರುತ್ತೆ. ಸೊ ನಮ್ಮ ಅದು ಮಿಥ್ಯ, I mean ತಿಳುವಳಿಕೆ, ತಪ್ಪು ತಿಳುವಳಿಕೆ ಏನಂತ ಅಂದರೆ ಬ್ರೆಸ್ಟ್ ಕ್ಯಾನ್ಸರ್ ಅಂತ ಅಂದರೆ ಪೇಯ್ನ್ ಇರುತ್ತೆ, ಸೊ ಪೇಯ್ನ್ ಇಲ್ಲ, ಸೊ ನಾನು ಇದು ಕ್ಯಾನ್ಸರ್ ಅಲ್ಲ, ಸೊ ಡಾಕ್ಟರ್ ಹತ್ರ ಹೋಗೋ ಅವಶ್ಯಕತೆ ಇಲ್ಲ. ಈ ಸ್ತನ ಕ್ಯಾನ್ಸರಲ್ಲಿ ಗಂಟು ಬಂದಾಗ ಪೇಯ್ನ್ ಏನಾದರೂ ಬಂದಿದೆ ಅಂದರೆ ಆಲ್ಮೋಸ್ಟ್ ಅದು ಅಡ್ವಾನ್ಸ್ಡ್ ಕ್ಯಾನ್ಸರ್ಗೆ ಹೋಗಿರುತ್ತೆ. ಸೊ ಹಾಗಾಗಿ ಯಾವುದೇ ಪೇಯ್ನ್ಲೆಸ್ ಲಂಪ್ ಏನಾದರೂ ಕಾಣಿಸ್ಕೊಂಡಾಗ ಅದು ಕ್ಯಾನ್ಸರ್ ಗಂಟಾಗಿರ್ಬೋದು, ಕ್ಯಾನ್ಸರ್ ಗಂಟು ಆಗದೇ ಇರ್ಬೋದು. ಸೊ ಅದು ನಿಮ್ಮ ಡಾಕ್ಟರ್ ಹತ್ರ, ನಿಮ್ಮ ಫ್ಯಾಮಿಲಿ ಡಾಕ್ಟರ್ ಹತ್ರ ಅಥವಾ ನಿಮ್ಮ ಯಾವುದೇ ವೈದ್ಯಕೀಯ ಹೆಲ್ತ್ ವ್ಯವಸ್ಥೆ ಹತ್ರ ಹೋಗಿ ನೀವು ಪರೀಕ್ಷೆ ಮಾಡಿಸ್ಕೊಂಡಾಗ ಆ ಡಾಕ್ಟ್ರು ಅದನ್ನು ಹೇಳಕ್ಕೆ ಸಾಧ್ಯವಾಗುತ್ತೆ, ಅದು ಕ್ಯಾನ್ಸರ್ ಗಂಟ ಅಥವಾ ಕ್ಯಾನ್ಸರ್ ಆಗದೇ ಇರೋ ಗಂಟ ಅಂತ ಹೇಳಿ. ಸೊ ಹಾಗಾಗಿ ಇದನ್ನು ಪೇನ್ಲೆಸ್ ಲಂಪ್ ಇದು ತಪ್ಪು ತಿಳುವಳಿಕೆ ಇರುತ್ತೆ ಯಾವಾಗಲೂ. ಇದನ್ನು ಈ ಬುಕ್ಕಲ್ಲಿ ಅದನ್ನೇ ತುಂಬ ಸ್ಟ್ರೆಸ್ ಮಾಡಿ ಬರೆದಿದ್ದೀವಿ ನಾವು ಅದನ್ನು. ಸೊ ಸ್ಕ್ರೀನಿಂಗ್ ಮ್ಯಾಮೋಗ್ರಾಮ್ಗಿಂತ ಈ ಪೇನ್ಲೆಸ್ ಲಂಪ್ ಬರೋಕ್ಕಿಂತ ಮುಂಚೆನೇ ಸ್ಕ್ರೀನಿಂಗ್ ಮ್ಯಾಮೋಗ್ರಾಮ್ ಅದನ್ನು ಪತ್ತೆ ಹಚ್ಚಿ ಅದನ್ನು ನಾವು ಬ್ರೆಸ್ಟ್ ಕ್ಯಾನ್ಸರ್ನ ಐಡೆಂಟಿಫೈ ಮಾಡ್ಬೋದು.
ಸರ್, ಇನ್ನೊಂದೇನು ಅಂದರೆ ಲೇಡೀಸು ಈ ಒಂದು ವಿಚಾರ ಅಂತ ಬಂದಾಗ ತುಂಬ ಹೆಸಿಟೇಟ್ ಆಗ್ತಾರೆ, ವೈದ್ಯಕೀಯ ಪರೀಕ್ಷೆಗೆ ಒಳಗಾಗಬೇಕೋ ಬೇಡವೋ, ಹೋಗಿ ಬಂದರೆ ಏನಾಗುತ್ತೇನೋ, ಯಾರಿಗಾದ್ರೂ ಗೊತ್ತಾದರೆ ಏನು ಅನ್ಕೋತಾರೋ ಏನೋ ಅಂತ. ಇಂಥ ಮಹಿಳೆಯರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಅದೇ ಇದು ಅವರಿಗಂತಲೇ ಈ ಬರೆದಿರೋ ಪುಸ್ತಕ. ಸೊ ಇದನ್ನು ಓದಿ ಅವರು ಅದನ್ನು ತಪ್ಪು ತಿಳುವಳಿಕೆಗಳೇನಿರುತ್ತಾ ಆ ಭಯವನ್ನು ಹೋಗಲಾಡಿಸೋದಕ್ಕೆ ನಾವು ಇದನ್ನು ಬರೆದಿರುವಂಥ ಪುಸ್ತಕ. ಸೊ ಆಲ್ವೇಸ್ ಅವರಿಗೆ ಸೋಷಿಯಲ್ ಎಂಬರಾಸ್ಮೆಂಟ್ ಅಂತ ಒಂದು ಫ್ಯಾಕ್ಟರ್ ಇದ್ದೇ ಇರುತ್ತೆ ನಮ್ಮ ಇಂಡಿಯನ್ ಫ್ಯಾಮಿಲಿಯಲ್ಲಿ. ಬೇರೆಯವ್ರಿಗೆ ಹೇಳಬೇಕಾ ಅಥವಾ ಈವನ್ ತಮ್ಮ ಗಂಡಸರ ಮನೆ ಫ್ಯಾಮಿಲಿ ಮೆಂಬರ್ಸಿಗೆ ಹೇಳಬೇಕಾ ಬೇಡವಾ ಅಂತ ಯಾವಾಗಲೂ ಅದು ಭಯ ಇದ್ದೇ ಇರುತ್ತೆ. ಆ ಭಯವನ್ನು ಹೋಗಲಾಡಿಸೋದಕ್ಕೆ ನಾವು ಇದನ್ನು ಮಾಡಿಸಿರೋದು. ಸೊ ಸ್ಕ್ರೀನಿಂಗ್ ಮ್ಯಾಮೋಗ್ರಾಮ್ ಅಲ್ದಲ್ಲೇ ಇನ್ನೂ ಕೆಲವು ಬೇರೆ ಬೇರೆ ವಿಧಾನಗಳಿದೆ ಬ್ರೆಸ್ಟ್ ಕ್ಯಾನ್ಸರ್ ಅರ್ಲಿಯಾಗಿ ಪತ್ತೆ ಹಚ್ಚೋದು. ಒಂದು ಸೆಲ್ಫ್ ಬ್ರೆಸ್ಟ್ ಎಕ್ಸಾಮಿನೇಷನ್, ಇದಕ್ಕೆ ಸುಮಾರು ವಿಡಿಯೋಸು ಸೋಷಿಯಲ್ ಮೀಡಿಯಾದಲ್ಲಿ ಅವೈಲೇಬಲ್ ಇದೆ. ಮತ್ತು ನಿಮ್ಮ ಡಾಕ್ಟರ್ ಹತ್ರ ಹೋಗಿ ಅದನ್ನು ಎವ್ರಿ ಇಯರ್ ಒಂದು ಸತಿ ಪರೀಕ್ಷೆ ಮಾಡಿಸ್ಕೋಬೋದು ಅದನ್ನು. ಸೊ ಹಾಗಾಗಿ ಬರೀ ಸ್ಕ್ರೀನಿಂಗ್ ಮ್ಯಾಮೋಗ್ರಾಮ್ ಏನಲ್ಲ, ಬಟ್ ಎಲ್ಲ ಮೆಥಡ್ಗೆ ಕಂಪೇರ್ ಮಾಡಿದಾಗ ಈ ಮ್ಯಾಮೋಗ್ರಾಮ್ ತುಂಬ ಅಡ್ವಾಂಟೇಜಸ್ಸು ಮತ್ತು ಜಲ್ದಿಯಾಗಿ ಇದನ್ನು ಡಿಟೆಕ್ಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಆ್ಯಕ್ಚುಲಿ.
ಸರ್, ಅದೇ ರೀತಿಯಾಗಿ ಒಂದು ಹೆಣ್ಣು ಅಂತ ಬಂದಾಗ ಮನೆಗೆ ಮಗಳಾಗಿರ್ತಾಳೆ, ಇನ್ನು ಮತ್ತೊಂದು ಮನೆಗೆ ಸೊಸೆ ಆಗ್ತಾಳೆ, ಒಬ್ರಿಗೆ ಹೆಂಡತಿ ಆಗ್ತಾಳೆ, ತಾಯಿ ಆಗ್ತಾಳೆ. ಅಂತ ಎಲ್ಲ ಪರಿಸ್ಥಿತಿಗಳನ್ನು ಹಂತಗಳನ್ನು ನಿಭಾಯಿಸುವಂಥ ಹೆಣ್ಣಿಗೆ ಗಂಡು ಯಾವಾಗಲೂ ಕೂಡ ಸಪೋರ್ಟಿವ್ ಆಗಿರಬೇಕು. ಅವರು ಕೂಡ ಇದ್ರ ಬಗ್ಗೆ ತಿಳುವಳಿಕೆಯನ್ನು ತಿಳ್ಕೊಳ್ಬೇಕು ಅಂತೇಳಿ ನೀವು ಹೇಳ್ತಾ ಇದ್ರಿ. ಹಾಗಾದರೆ ಅವರಿಗೆ ಯಾವ ರೀತಿ ನೀವು ಮೆಸೇಜ್ ಕೊಡೋದಕ್ಕೆ ಇಷ್ಟಪಡ್ತೀರಾ?
ಸೊ ಅದಕ್ಕೋಸ್ಕರ ಇದನ್ನು ಟೈಟಲನ್ನು MOM it's time for mammogram ಅಂತ ಇಟ್ಟಿರೋದು. ಮಾಮ್ ಅಂತಂದರೆ ಬರೀ ತಾಯಿ ಅಂತ ಅಲ್ಲ, ಅಕ್ಕ ತಂಗಿಯರು ಎಲ್ಲರೂ ಅದರಲ್ಲಿ ಇನ್ಕ್ಲೂಡ್ ಆಗಿರ್ತಾರೆ. ಸೊ ಯಾವುದೇ ಗಂಡಸರು ಆ ಫ್ಯಾಮಿಲಿಯಲ್ಲಿ. ಸೊ ಆ ಮಹಿಳೆಯ ಆರೋಗ್ಯವನ್ನು ಕಾಪಾಡೋದು ತುಂಬ ಇಂಪಾರ್ಟೆಂಟು. ಸೊ ಅದು ಆದಷ್ಟು ನಮ್ಮ ಮೆಸೇಜ್ ಈ ಪುಸ್ತಕದ ಮೂಲಕ ಏನಂತ ಅಂದರೆ, 45 ವರ್ಷ ಆದಮೇಲೆ ಅವರಿಗೆ ಏನು ಪ್ರಾಬ್ಲಮ್ ಇರಲಿ, ಇದು ಹೆಲ್ತಿ ಆಗಿದ್ದಾಗಲೇ ಈ ಸ್ಕ್ರೀನಿಂಗ್ ಮ್ಯಾಮೋಗ್ರಾಮ್ ಮಾಡಿದಾಗ ಆ ಕ್ಯಾನ್ಸರ್ ಇದೆಯಾ ಇಲ್ವಾ ಅಂತ ಐಡೆಂಟಿಫೈ ಮಾಡಿ, ಅದನ್ನು ಏನಾದರೂ ಇದ್ದರೆ ಅವ್ರ ಲೈಫ್ ಟೈಮಲ್ಲಿ ಅವರ ಸಾಯುವ ಪ್ರಮಾಣ ಆಲ್ಮೋಸ್ಟ್ ಒಂದು 20% ಅಷ್ಟು ಕಡಿಮೆ ಮಾಡ್ಬೋದು. ಸೊ ಮತ್ತು ಇದು ತುಂಬ ಅಡ್ವಾಂಟೇಜಸ್ ಅಂತ ಸುಮಾರು ಸ್ಟಡೀಸಲ್ಲೂ ಸಹ ಪ್ರೂವ್ ಆಗಿದೆ.
ಸರ್, ನೀವು ಈಗ ಹೇಳ್ತಾ ಇದ್ರಿ ಒಂದು 40 ವರ್ಷದ ಏಜ್ ಏನಿರುತ್ತೆ ಆ ಸಂದರ್ಭದಲ್ಲಿ ಈ ರೀತಿಯಾಗಿ ಪೊಮೊಗ್ರಾಫ್ ಮಾಡಿಸ್ಕೊಳ್ಬೇಕು, ಪೊಮೊಗ್ರಾಮ್ಗೆ ಒಳಪಡಬೇಕು ಅಂತ. ಬಟ್ ಕೆಲವರು ನಟಿಯರೇನಿರ್ತಾರೆ, 28-30 ವರ್ಷ ಈ ಟೈಮಲ್ಲಿ ಸ್ತನ ಕ್ಯಾನ್ಸರ್ ಆಗಿಬಿಡುತ್ತೆ, ಅವ್ರಿಗೆ ಟ್ರಾನ್ಸ್ಫಾರ್ಮೇಷನ್ ಕೂಡ ಮಾಡ್ಕೊಳ್ತಾರೆ. ಬಟ್ ಇದನ್ನ ಹೆಂಗೆ ಪತ್ತೆ ಹಚ್ಚೋದು? ಇವಾಗ ನೀವು 40 ವರ್ಷಕ್ಕೆ ಮಾಡಿಸ್ಕೊಳ್ಬೇಕು ಅಂತ ಹೇಳ್ತಿದ್ದೀರಾ, ಇವ್ರಿಗೆ ಮೊದಲೇ ಹಿಂಗಾಗ್ಬಿಡುತ್ತೆ ಅಂದರೆ?
ಸೊ ಅದನ್ನೇ ಅರ್ಲಿಯಾಗಿ ಬರುವಂಥದ್ದು, 40 ವರ್ಷಕ್ಕಿಂತ ಮುಂಚೆ, ಅದಕ್ಕಿಂತ ಕಡಿಮೆ ಏಜಲ್ಲಿ ಬರುವಂಥದ್ದು ಯೂಶಲಿ ಆ ಫ್ಯಾಮಿಲಿಯಲ್ಲಿ ಹೈ ರಿಸ್ಕ್ ಫ್ಯಾಕ್ಟರ್ ಇರುತ್ತೆ. ಅಂದರೆ BRCA gene ಅಂತ ನಾನೇನು ಹೇಳ್ತಾ ಇದ್ನಲ್ಲ, ಆ ಜೀನ್ಗಳು ಪಾಸಿಟಿವ್ ಆಗಿರೋ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಕೆಲವು ಟೈಮ್ ಆ ಜೀನ್ಸ್ ಇಲ್ಲ ಅಂದ್ರೂ ಸಹ ಬರೋ ಚಾನ್ಸಸ್ ಇರುತ್ತೆ. ಬಟ್ ಅದು ಫ್ಯಾಮಿಲಿ ಹಿಸ್ಟ್ರಿ ಯೂಶಲಿ ಇದ್ದೇ ಇರುತ್ತೆ. 25, 30 ವರ್ಷ, 40 ವರ್ಷದ ಒಳಗಡೆ ಏನಾದರೂ ಬಂತು ಅಂದ್ರೂ ಆ ಫ್ಯಾಮಿಲಿಯಲ್ಲಿ ಯಾರಿಗಾದರೂ ಒಬ್ರಿಗೆ ಸ್ತನ ಕ್ಯಾನ್ಸರ್ದು ಹಿಸ್ಟ್ರಿ ಇದ್ದೇ ಇರುತ್ತೆ. ಸೊ ಹಾಗಾಗಿ ಅವರು ಕ್ಯಾನ್ಸರನ್ನು ಪತ್ತೆ ಹಚ್ಚಿಕೊಳ್ಳೋದಕ್ಕೆ ಸ್ಕ್ರೀನಿಂಗ್ ಮ್ಯಾಮೋಗ್ರಾಮ್ ಮಾಡಿಸ್ಕೋಬೋದು. ಬಟ್ ಕಾಮನ್ ಆಗಿ ಆವ್ರೇಜ್ ಲೈಫ್ ಆವ್ರೇಜ್ ನಾವು ತಗೊಂಡಾಗ ಜನಗಳಲ್ಲಿ ಕಾಮನ್ ಆಗಿ ಹೆಚ್ಚು ಅಡ್ವಾಂಟೇಜಸ್ ಇರೋದು 45ರಿಂದ 75 ವರ್ಷದಾಗ ಈ ಮ್ಯಾಮೋಗ್ರಾಮ್ ಮಾಡಿಸಿದಾಗ ನಮಗೆ ಇದು ಜಾಸ್ತಿ ಅಡ್ವಾಂಟೇಜ್ ಸಿಗುತ್ತೆ. 40 ವರ್ಷಕ್ಕಿಂತ ಕಡಿಮೆ ಮಾಡಿದಾಗ ಈ ಸ್ಕ್ರೀನಿಂಗ್ ಮ್ಯಾಮೋಗ್ರಾಮು ಅರ್ಲಿಯಾಗಿ ಡಿಟೆಕ್ಟ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಯಾಕೆಂದರೆ ಆ ಗ್ಲ್ಯಾಂಡ್ಸ್ಗಳು ತುಂಬ ಜಾಸ್ತಿ ಇರೋದ್ರಿಂದ, ಆರ್ಟಿಫ್ಯಾಕ್ಟ್ ಬರೋದ್ರಿಂದ ಅದನ್ನು ಇಂಟರ್ಪ್ರಿಟೇಷನ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಲೆಸ್ ದೆನ್ 40 ಇಯರ್ಸ್ ಇದ್ದಾಗ ಅದು ಅವ್ರ ರಿಸ್ಕ್ ಫ್ಯಾಕ್ಟರ್ಸು ಮತ್ತು ಬೇರೆ ಅವರ ಲೈಫ್ ಸ್ಟೈಲ್ ಅದನ್ನು ನೋಡಿಕೊಂಡು ನಾವು ಅದನ್ನು ತಿಳ್ಕೊಬೇಕಾಗತ್ತೆ ಅದನ್ನು.
ಸರ್, ಈ ಒಂದು ಬುಕ್ಕಲ್ಲಿ ನೀವು ಸೆಕೆಂಡ್ ಡಾಟರ್ಸ್ ಮ್ಯಾಮೋಗ್ರಾಮ್ ಆಂಗ್ಸೈಟಿ ಅಂತ ಒಂದು ಕಾನ್ಸೆಪ್ಟ್ ಬರ್ದಿದ್ದೀರಾ, ಅದ್ರ ಬಗ್ಗೆ ಸ್ವಲ್ಪ ಹೇಳೋದಾದ್ರೆ.
ಸೊ ಅದನ್ನು ಹೇಳ್ದಲ್ಲ, ಒಂದು ತಾಯಿ ಮತ್ತು ಇಬ್ಬರು ಹೆಣ್ಮಕ್ಳು. ಸೊ ಫಸ್ಟಿಗೆ ತಾಯಿಗೆ ಕ್ಯಾನ್ಸರ್, ಬ್ರೆಸ್ಟ್ ಕ್ಯಾನ್ಸರ್ ಬಂದು ಅವರ ಪರಿಸ್ಥಿತಿ, ಫಿಸಿಕಲ್ ಪೇಯ್ನ್ ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಇನ್ನು next elderly daughter, I mean ಅವರ ಮೊದಲನೇ ಮಗಳಿಗೆ ಬ್ರೆಸ್ಟ್ ಕ್ಯಾನ್ಸರ್ ಆಗಿ ಅವರೂ ಸಹ ಮ್ಯಾಮೋಗ್ರಾಮ್ ಮಾಡಬೇಕು ಅಂತ ಹೇಳಿ ಫ್ಯಾಮಿಲಿಯಲ್ಲೆಲ್ಲ ಗೊತ್ತಿರುತ್ತೆ ಮುಂಚೆನೇ, ಈ ಪ್ರೋಗ್ರಾಮ್ಗಳೆಲ್ಲ ನೋಡಿರ್ತಾರೆ, Mom it's time for mammogram. But ಆದ್ರೂ ಸಹ ಮ್ಯಾಮೋಗ್ರಾಮ್ ಮಾಡಿಸ್ಕೊಳ್ಳೋದಿಲ್ಲ, ಬ್ರೆಸ್ಟ್ ಕ್ಯಾನ್ಸರ್ ಬಂದಿರುತ್ತೆ. ಸೊ ಸೆಕೆಂಡ್ ಡಾಟರನ್ನು ಸಹ ಇದನ್ನು ಮಾಡಿಸ್ಕೋಬೇಕೋ ಬೇಡವೋ ಅಂತ ಹೇಳಿ ಅವರಿಗೆ ಆ್ಯಂಗ್ಸೈಟಿ ಇದ್ದೇ ಇರುತ್ತೆ.
ಆತಂಕ ಇರುತ್ತೆ, ಇದನ್ನು ಮಾಡಿಸ್ಕೊಂಡ್ರೆ ಏನು ಭಯ, ಅದನ್ನು ನೋವಾಗುತ್ತೆ ಅದರಿಂದ. ಸೊ ಇದೆಲ್ಲ ಇದನ್ನು ಹೋಗಲಾಡ್ಸೋದಕ್ಕೆ ಆ ಚಾಪ್ಟರ್ನ ನಾನು ಅದರಲ್ಲಿ ಇನ್ಕ್ಲೂಡ್ ಮಾಡಿದ್ದೀನಿ.
ಸರ್, ಅಂದರೆ ಇಲ್ಲಿ ನೀವು ಕೊನೆ ಚಾಪ್ಟರಲ್ಲಿ ಒಂದು ಹೇಳಿದ್ದೀರಾ, ರೆವಲ್ಯೂಷನೈಸಿಂಗ್ ಬ್ರೆಸ್ಟ್ ಕ್ಯಾನ್ಸರ್ ಡಿಟೆಕ್ಷನ್ ಅಂತ. ಅಂದರೆ ಈ ಒಂದು ಪ್ರೋಗ್ರಾಮ್ ನೋಡೋದ್ರ ಮೂಲಕ, ಈ ಪುಸ್ತಕವನ್ನು ಓದೋದ್ರ ಮೂಲಕ, ಅಥವಾ ನೀವು ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಯೂಟ್ಯೂಬ್ ಎಲ್ಲ ಕಡೆನೂ ಕೂಡ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ, ಮಿಲಿಯನ್ ಗಟ್ಟಲೆ ಓಡ್ತಾ ಇದೆ ಅಂತ ಹೇಳಿದ್ರಿ. ಅಂದರೆ ಜನರು ಇದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇದ್ದಾರೆ ಅಂತ ಇಷ್ಟಪಡ್ತಿದ್ದಾರೆ ನಿಜ. ಅದೇ ರೀತಿಯಾಗಿ ಬ್ರೆಸ್ಟ್ ಕ್ಯಾನ್ಸರ್ ಇದೆಯಾ ಅಥವಾ ಆ ರೀತಿ ಲಕ್ಷಣಗಳು ಏನಾದರೂ ಕಾಣಿಸ್ಕೊಳ್ತಾ ಇದೆಯಾ, ಅದನ್ನು ಪತ್ತೆ ಹಚ್ಚೋದಕ್ಕೆ ಇದನ್ನ ನೀವು ಬಳಸಬೇಕು, ಈ ಒಂದು ಏನು ಸ್ಕ್ಯಾನಿಂಗ್ ಇದೆ ಅದಕ್ಕೆ ಒಳಗಾಗಬೇಕು ಅನ್ನೋದನ್ನ ಹೇಳ್ತಾ ಇದ್ದೀರಾ ಲಾಸ್ಟ್ ಚಾಪ್ಟ್ರಲ್ಲಿ.
ಹೌದು. So breast cancer revolution, that ಅದೇ ಸ್ಕ್ರೀನಿಂಗ್ ಮ್ಯಾಮೋಗ್ರಾಮ್ ಅನ್ನೋದೇ ರೆವಲ್ಯೂಷನ್ ಮಾಡೋದು. ಸೊ ಇವಾಗ ನಾವೇನು ನೋಡ್ತಿದ್ದೀವಿ, ಅಡ್ವಾನ್ಸ್ಡ್ ಬ್ರೆಸ್ಟ್ ಕ್ಯಾನ್ಸರ್ ನೋಡೋದು ಬೇಡ ನಮ್ಮ ಮುಂದಿನ ಜನ್ರೇಷನಲ್ಲಿ. ಅರ್ಲಿಯಾಗಿ ಡಿಟೆಕ್ಟ್ ಮಾಡಿ ನಮ್ಮ ದೇಶದಲ್ಲೂ ಸಹ ಬ್ರೆಸ್ಟ್ ಕ್ಯಾನ್ಸರಿಂದ ಸಾಯೋ ಪ್ರಮಾಣ ಕಡಿಮೆ ಮಾಡೋದಕ್ಕೆ ಈ ಸ್ಕ್ರೀನಿಂಗ್ ಮ್ಯಾಮೋಗ್ರಾಮನ್ನು ಬಗ್ಗೆ ಜಾಗೃತಿ ಮೂಡಿಸಲು, ಅದನ್ನು ಎಲ್ಲರೂ ಅವರವರ ರಿಲೇಟಿವ್ಸ್, ಅವ್ರ ಫ್ರೆಂಡ್ಸ್ ಜೊತೆ ಇದನ್ನು ಹಂಚ್ಕೊಂಡು ಸ್ಕ್ರೀನಿಂಗ್ ಮ್ಯಾಮೋಗ್ರಾಮ್ 45 ವರ್ಷದಿಂದ ಸ್ಟಾರ್ಟ್ ಮಾಡಿಕೊಂಡ್ರೆ ನಾವು ಆದಷ್ಟು ಈ ಬ್ರೆಸ್ಟ್ ಕ್ಯಾನ್ಸರಿಂದ ಸಾಯೋ ಪ್ರಮಾಣ ಕಡಿಮೆ ಮಾಡ್ಬೋದು ಅನ್ನೋದು ಮುಖ್ಯ ಉದ್ದೇಶ ಈ ಪುಸ್ತಕದ್ದು.
ಸರ್, ಈ ಪುಸ್ತಕ ನೀವು ಬರ್ದಿದ್ದು ಯಾವಾಗ ಮತ್ತು ಎಲ್ಲಿ ಅವೈಲಬಲ್ ಇದೆ?
ಇದು Amazon ಇದರಲ್ಲಿ ವೆಬ್ಸೈಟಲ್ಲಿ ಅವೈಲೇಬಲ್ ಇದೆ. ಫಿಸಿಕಲ್ ಕಾಪಿ ಅದನ್ನು ತರಿಸ್ಕೋಬೋದು.
ಹ್ಞೂ
QR code ಅದನ್ನು ಮತ್ತು ಲಿಂಕನ್ನು ಸಹ ಅದರಲ್ಲಿ ಅವೈಲೇಬಲ್ ಇದೆ. ಸೊ ಅದನ್ನು ತರಿಸ್ಕೊಂಡು ಅದನ್ನು ಓದ್ಬೋದು. ಮತ್ತು ಕೆಲವೊಂದು ಪುಸ್ತಕ ಮಳಿಗೆಗಳಲ್ಲೂ ಸಹ ಅವೈಲೇಬಲ್ ಇದೆ ಇದು.
ಮತ್ತು ನೀವು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲೆಲ್ಲ ಇದ್ರ ಬಗ್ಗೆ ಹೇಳ್ತಾ ಇದ್ದೀನಿ, ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರಿ. ಇದು ಯಾವಾಗಿಂದ ಶುರುವಾಗಿದ್ದು ಸರ್?
ಇದು ಆಲ್ಮೋಸ್ಟ್ ಇದು ಹೇಳಿದ್ನಲ್ಲ, Mom it's time for mammogram start ಆಗಿದೆ 1.5 ವರ್ಷ 2 ವರ್ಷ ಆಯಿತು. ಇದು ಜನಜಾಗೃತಿ ಅಭಿಯಾನ.
ಹ್ಞೂ
ಸೊ ಇದರಲ್ಲಿ ತುಂಬ ರೆಸ್ಪಾನ್ಸ್ ತುಂಬ ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳಿಬಿಟ್ಟು ಅದಕ್ಕೆ ಈ ಟೈಟಲ್ ಇಟ್ಕೊಂಡೇ ಇದು ಬುಕ್ಕನ್ನು ನಾನು ಬರೆದಿದ್ದು. ಇದನ್ನು
ಅಂದರೆ ಒಂದು ಕಡೆ ಡಿಜಿಟಲ್ ರೂಪದಲ್ಲೂ ಇರಲಿ, ಅದೇ ರೀತಿಯಾಗಿ ಮುದ್ರಣ ರೂಪದಲ್ಲೂ ಒಂದು ಇರಲಿ ಅನ್ನುವಂಥ ಕಾರಣಕ್ಕೆ ಈ ರೀತಿಯಾಗಿ ಒಂದು ಪುಸ್ತಕವನ್ನು ಬಿಡುಗಡೆ ಮಾಡಿದ್ದೀರಾ.
ಇದರಲ್ಲೂ ಇರಲಿ.
ಸರ್, ಈ ಪುಸ್ತಕವನ್ನು ತೆಗೆದುಕೊಂಡವರು ಯಾರಾದರೂ ನಿಮ್ಮ ಜೊತೆಗೆ ಏನಾದರೂ ಕಾಂಟ್ಯಾಕ್ಟ್ ಮಾಡಿ ಏನಾದರೂ ಮಾತನಾಡಿದ್ರ?
ಸದ್ಯಕ್ಕೆ ಇವಾಗ ರೀಸೆಂಟಾಗಿ ಒಂದು ತಿಂಗಳಾಗಿದೆ, ಇನ್ನೂ ಯಾರು ತೊಗೊಂಡಿದ್ದೀವಿ ಅಂತ ಹೇಳಿದ್ದಾರೆ. ಬಟ್ ಅವರು ಇನ್ನೂ ಅವ್ರ ಫೀಡ್ಬ್ಯಾಕ್ ಇನ್ನೂ ನನಗಿನ್ನೂ ಏನು ತಿಳಿಸಿಲ್ಲ ಇನ್ನು.
ಓಕೆ, ಒಟ್ಟಿನಲ್ಲಿ ಈ ಪುಸ್ತಕ ನೀವು ಬರೆದಾಗ ಸರ್ ನಿಮ್ಮ ಫ್ಯಾಮಿಲಿಯಲ್ಲಿ ಒಂದು ಆ ರಿಯಾಕ್ಷನ್ ಹೆಂಗಿತ್ತು ಸರ್?
ಸೊ ತುಂಬ ಎಲ್ಲರೂ ಖುಷಿಪಟ್ಟರು. ಮತ್ತು ಕೆಲವರೆಲ್ಲ, ಕೆಲವು ನಮ್ಮ ಫ್ರೆಂಡ್ಸ್ ಸರ್ಕಲೆಲ್ಲ ತುಂಬ ಸರ್ಪ್ರೈಸು ಆದರು. ಸೊ ನಿಮ್ಮ ಬ್ಯುಸಿ ಪ್ರಾಕ್ಟೀಸಲ್ಲಿ ಇದಕ್ಕೆಲ್ಲ ಟೈಮ್ ಇದೆ ಅಂತ ಹೇಳಿ. ಬಟ್ ಸೋಷಿಯಲ್ ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕೆ ಇದನ್ನು ನಾವು ನಮ್ಮ ಟೈಮನ್ನು ಇದರಲ್ಲಿ ಸ್ವಲ್ಪ ತೊಡಸ್ಕೋಬೇಕು ಅಂತ ಹೇಳ್ಬಿಟ್ಟು ಇದನ್ನು ಮಾಡಿದ್ದೀವಿ. ಬಟ್ ಎಲ್ಲರೂ ತುಂಬ ಖುಷಿ ಪಟ್ಟಿದ್ದಾರೆ ನಮ್ಮ ಫ್ರೆಂಡ್ ಸರ್ಕಲ್ಲು ಮತ್ತು ನಮ್ಮ ಫ್ಯಾಮಿಲಿಯಲ್ಲಿ.
ಪ್ರತಿಯೊಬ್ಬರಿಗೂ ಕೂಡ ಈ ಸ್ಕ್ರೀನಿಂಗ್ ಮ್ಯಾಮೋಗ್ರಾಮ್ ಅನ್ನುವಂಥ ಒಂದು ಕಾನ್ಸೆಪ್ಟ್ ಏನಿದೆ ಕೇಳೋದಕ್ಕೆ ಹೊಸ್ತು ಅಂತ ಅನ್ಸ್ಬೋದು, ಬಟ್ ಇದು ತುಂಬ ಹಳೆಯ ಕಾನ್ಸೆಪ್ಟೇ, ಇದ್ರ ಬಗ್ಗೆ ಜನರಿಗೆ ಗೊತ್ತಿರಲ್ಲ. ಹಾಗಾಗಿನೇ ಈ ಒಂದು ಪುಸ್ತಕವನ್ನು ಬರೆಯೋದ್ರ ಮೂಲಕ ಈ ಪುಸ್ತಕದಲ್ಲಿ ಪೂರ್ತಿ ಮಾಹಿತಿಯನ್ನು ಕೊಟ್ಟಿದ್ದಾರೆ.
ಡಾ. ಶ್ರೀನಿವಾಸ್ ಸರ್ ಏನಿದ್ದಾರೆ. ಜೊತೆಗೆ ಕೆಲವರಿಗೆ ಒಂದಷ್ಟು ಊಹೆಗಳಿರುತ್ತೆ, ಹಿಂಗೇನೋ ಹಂಗೇನೋ ಅಂತ. ಆ ಊಹೆಗಳಿಗೆ ತೆರೆ ಎಳೆಯುವಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ. ಈ ಒಂದು ಪುಸ್ತಕವನ್ನು ನೀವು ಕೂಡ Amazon ಲ್ಲಿ ಅವೈಲಬಲ್ ಇರುತ್ತೆ. ಹಾಗಾಗಿ ಇದೇ ಪುಸ್ತಕವನ್ನು ನೀವು ಕೂಡ ತೆಗೆದುಕೊಂಡು ಓದಬಹುದು. ಅಂದರೆ ಕೆಲವರು ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಅದೇ ರೀತಿಯಾಗಿ ಯೂಟ್ಯೂಬಲ್ಲೂ ಕೂಡ ನೋಡಬಹುದು, ಇನ್ಫಾರ್ಮೇಷನ್ ಇರುತ್ತೆ. ನೀವು ಅದೇ ರೀತಿಯಾಗಿ ಬುಕ್ ಓದ್ತೀರಾ, ಬುಕ್ ಮೂಲಕ ತಿಳ್ಕೊಳ್ಬೇಕು ಅಂತ ಏನಾದರೂ ಇದ್ದರೆ, ಆ ಬುಕ್ಕಲ್ಲಿ ಎಂಗೇಜ್ ಆಗಿ ನೀವು ತಿಳ್ಕೊಳ್ತಾ ಹೋಗ್ತೀರಾ ಅಂದರೆ ಈ ಬುಕ್ಕನ್ನು ಕೂಡ ಓದ್ತಾ ಹೋಗ್ಬೋದು. ಅದಕ್ಕೆ ಅಂತಲೇ ಈ ಬುಕ್ಕನ್ನು ಬರೆದು ಒಂದು ಕೊಡುಗೆಯಾಗಿ, ಕಾಂಟ್ರಿಬ್ಯೂಷನ್ ಆಗಿ ಡಾಕ್ಟರ್ ಕೊಟ್ಟಿದ್ದಾರೆ. ಅಂದರೆ ಪ್ರತಿಯೊಬ್ಬ ಡಾಕ್ಟ್ರಿಗೂ ಕೂಡ ಕಾಳಜಿ ಇರುತ್ತೆ, ಸಾಮಾಜಿಕ ಕಳಕಳಿ ಇರುತ್ತೆ. ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಯೂಟ್ಯೂಬಲ್ಲಿ ರೀಲ್ಸ್ ಅಥವಾ ವಿಜುವಲ್ಸ್ ಮೂಲಕ ಹೇಳೋದು ಕಾಮನ್. ಆದರೆ ಒಂದು ಬುಕ್ಕನ್ನು ಬರೆಯೋದ್ರ ಮೂಲಕ ಜನರಿಗೆ ತಲುಪಿಸ್ಬೇಕು ಅನ್ನುವಂಥ ಒಂದು ಒಳ್ಳೆಯ ಉದ್ದೇಶ ಏನಿರುತ್ತೆ ಅದು ನಿಜಕ್ಕೂ ಕೂಡ ಪ್ರತಿಯೊಬ್ಬರು ಶ್ಲಾಘಿಸಬೇಕು ಅಂತಹ ಒಂದು ಉದ್ದೇಶ. Thank you sir. ಅಂದರೆ ಈ ಒಂದು mom it's time for mammogram ಅನ್ನುವಂಥದ್ದು, ಅಂದರೆ ಅಮ್ಮ ಈ ಒಂದು ಸಮಯ ಏನಿದೆ ಮ್ಯಾಮೋಗ್ರಾಂ ಮಾಡೋದಕ್ಕೆ ಸೂಕ್ತ ಸಮಯ ಅನ್ನೋ ರೀತಿಯಾಗಿ ಒಂದು ಬುಕ್ನ ಪರಿಕಲ್ಪನೆಯ ಜೊತೆಗೆ ಬರೆದಿರುವಂಥದ್ದು. ಈ ಬುಕ್ ಸಾಕಷ್ಟು ಅಂದರೆ ಏನೇನೋ ವಿಡಿಯೋಸ್ ವೈರಲ್ ಆಗ್ತವೆ, ಬುಕ್ ಕೂಡ ವೈರಲ್ ಆಗಲಿ, ಹೆಚ್ಚು ಖರೀದಿ ಮಾಡಿ ಮಾಹಿತಿಯನ್ನು ತಿಳ್ಕೊಂಡು ಬೇರೆಯವ್ರಿಗೂ ಕೂಡ ಮಾಹಿತಿ ಹಂಚಿ ಅನ್ನೋದೇ ನಮ್ಮ ಉದ್ದೇಶ. ಸರ್, ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಈ ಮ್ಯಾಮೋಗ್ರಾಂ ಅನ್ನುವಂಥ ಒಂದು ಪರಿಕಲ್ಪನೆ ಪುಸ್ತಕದ ಬಗ್ಗೆ ಮಾಹಿತಿ ಕೊಟ್ರಿ, ಧನ್ಯವಾದ ಸರ್.
ನಮಸ್ಕಾರ.
ನೀವು ಕೂಡ ಡಾಕ್ಟರ್ನ ಸಂಪರ್ಕ ಮಾಡಿ ಇದ್ರ ಬಗ್ಗೆ ಮಾಹಿತಿ ತಿಳ್ಕೊಬೋದು. ಹಾಗೆ ಈ ಒಂದು ಬುಕ್ನ ನೀವು ಕೂಡ ಖರೀದಿ ಮಾಡಿ ಓದ್ಬೋದು. ಇದಾಗಿತ್ತು ಇವತ್ತಿನ ಗುಡ್ ಹೆಲ್ತ್ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ TV5 Kannada, ಇದು ವಾಸ್ತವದ ಪ್ರತಿರೂಪ.